ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಿದ್ದೀರಾ Shiva SND YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಬಂದಿದ್ವಿ ಮಹೇಶಣ್ಣನ ಅಂಗಡಿಗೆ. ನೀವು ನೋಡ್ತಾ ಇರ್ಬೋದು, ಬಿಸಿ ಬಿಸಿಯಾದ ಪಡ್ಡು ರೆಡಿ ಆಗ್ತಿದೆ. ಮಹೇಶಣ್ಣರು ಬೇಸ್ ಕರಿಬೇವು ರೈಸು, ಆ ಕಡೆ ಪಡ್ಡು, ಆ ಕಡೆ ಬಿಸಿ ಬಿಸಿಯಾದ ಬೆಣ್ಣೆ ದೋಸೆ, ಪ್ಲೇನ್ ದೋಸೆ ರೆಡಿ ಆಗ್ತಿದೆ. ಬರೀ 25 ರೂಪಾಯಿಗೆ ಬೆಣ್ಣೆ ದೋಸೆ ಸಿಗುತ್ತೆ ಇಲ್ಲಿ ನಿಮಗೆ. ತುಂಬ ಚಲೋ ಇರ್ತದೆ. 25 ರೂಪಾಯಿ ಬೆಣ್ಣೆ ದೋಸೆ ನೀವು ನೋಡ್ಬೋದು ಇಲ್ಲಿ. ಬೆಣ್ಣೆ ದೋಸೆ, ಪ್ಲೇನ್ ದೋಸೆ, ಈರುಳ್ಳಿ ದೋಸೆ, ಉತ್ತಪ್ಪ, ಮತ್ತು ವಾರದಲ್ಲಿ 3 ದಿನ ಕರಿಬೇವು ರೈಸು, ಡೈಲಿ ಒಂದು ವೆರೈಟಿ ರೈಸ್ ಇರುತ್ತೆ ಇಲ್ಲಿ. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ ಗಾಯ್ಸ್. ಒಂದ್ಸಲ ಸಿಂಧನೂರಲ್ಲಿದ್ದರೆ ನೀವು ಭೇಟಿ ನೀಡಬೇಕು. ಲೊಕೇಶನ್ ಬಂದ್ಬಿಟ್ಟು ಬಸ್ಸು ಸರ್ಕಲ್ ಹತ್ರ ಇರುತ್ತೆ. ಇದೇ ರೀತಿ ವೀಡಿಯೋಸ್ ನಿಮ್ಗೆ ಬೇಕಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.